ಸೈನಿಕರನ್ನೇ ಬಿಟ್ಟ ಸೈನಿಕರನ್ನು. ಆ ಸೈನಿಕರು ಮನೆ ಮನೆಯೊಳಗೆ ಹೋಗ್ತಾರೆ. ಯಾರ ಯಾರ ಮನೆಯೊಳಗೆ ಕನ್ಯೆ ಅದಾವ, ಯಾರ ಯಾರ ಮನೆಯೊಳಗೆ ಹೆಣ್ಮಕ್ಳು ಅದಾರ, ಯಾರ ಮದುವೆ ಆಗಿಲ್ಲ, ಅವರೆಲ್ಲರನ್ನ ಹಿಡಿದು ಎಳೆದುಕೊಂಡು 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 ಬಂದು ಮಹಾರಾಜನ ಅರಮನೆಯೊಳಗೆ ಹಾಕ್ತಿದ್ರು. ಅರಮನೆ ಮಹಾರಾಜನಿಗೆ ಬಹಳ ವಿಚಿತ್ರ, ಬಹಳ ವಿಚಿತ್ರ, ಎಷ್ಟು ವಿಚಿತ್ರ, ಎಷ್ಟು ವಿಚಿತ್ರ. ಇನ್ನು ಒಬ್ಬಕ್ಕೆ ಹೆಣ್ಮಗಳು ಕಡಿಮೆ ಬಿದ್ದಿತ್ತು, ಇನ್ನು ಒಬ್ಬಕ್ಕೆ ಹೆಣ್ಮಗಳು ಕಡಿಮೆ ಬಿದ್ದಿತ್ತು. ಇನ್ನು ಒಬ್ಬಕ್ಕೆ ಆಗಿಟ್ರೆ ಹನ್ನೆರಡು ನೂರು ಜನ, ಹನ್ನೆರಡು ನೂರು ಜನ ಆಗ್ತಿತ್ತು. ಹಾಗಾದ್ರೆ ಇನ್ನೊಬ್ಬಕ್ಕೆ ಹೆಣ್ಮಗಳು ಬೇಕಲ್ಲ, ಎಲ್ಲಿ ಹುಡುಕ್ರಿ? ಎಲ್ಲಾ ಕಡೆಗೂ ಹುಡುಕ್ತಿದ್ದ ಹುಡುಕ್ತಿದ್ದ ಹುಡುಕ್ತಿದ್ದ. ಮಾಯಾದೇವಿ ಅಂತ ಒಬ್ಬ ಹೆಣ್ಮಗಳು, ಮಾಯಾದೇವಿ ಅಂತ ಹೆಣ್ಮಗಳು. ಆಕಿ ಎಂಥ ಮಾಯಾದೇವಿ ಪುಣ್ಯಾತ್ಮಳು, ರೇಣುಕನ ಪರಮ ಭಕ್ತಳು, ರೇಣುಕನ ಪರಮ ಭಕ್ತಳು. ರೇಣುಕರಿಗಾಗಿ, ಗುರುಗಳಿಗಾಗಿ ತನ್ನ ತನುವನ್ನ, ತನ್ನ ಮನವನ್ನ, ತನ್ನ ಧನವನ್ನ, ತನ್ನ ಪ್ರಾಣವನ್ನು ಅರ್ಪಣೆ ಮಾಡಲಿಕ್ಕೆ ತಯಾರಿದ್ಲು, ತಯಾರಿದ್ಲು. ಎಂಥ ಪುಣ್ಯಾತ್ಮ, ಅಂಥ ಗುರುಗಳನ್ನ ಪಡೆದೇನಿಲ್ಲ. ಆ ಗುರುಗಳಿಂದ ಏನ್ ಮಾಡಿದ್ಲಕ್ಕಿ? ತನಗೆ ಸಂತಾನವಾಗಿದ್ದಿಲ್ಲ, ತನಗೆ ಸಂತಾನವಾಗಿದ್ದಿಲ್ಲ. ಆ ರೇಣುಕರ ಶಿಷ್ಯಳಾಗ್ತಾಳೆ, ರೇಣುಕರಲ್ಲಿ ಭಯಭಕ್ತಿ ನಿಷ್ಣಾತನಾಗ್ತಾಳೆ, ಬೇಡಿಕೊಂತಾಳೆ ಬೇಡಿಕೊಂತಾಳೆ ತೋಡಿಕೊಂತಾಳೆ. ಆ ನಾಡಿನ ಸಿರಿಯಾಗಿರ್ತಕ್ಕಂಥವನನ್ನ ತಾನು ಆರಾಧನೆ ಮಾಡ್ತಾಳೆ. ನಾವು ಶರಣರಲ್ಲಿ ಯಾವುದನ್ನ ಬೇಡಿದ್ರು ಕೂಡ ಕೊಡ್ತಾರೆ. ಮಕ್ಕಳಿಲ್ಲ ಅಂದ್ರೆ ಮಕ್ಕಳು ಕೊಡ್ತಾರೆ, ಮದುವೆ ಆಗಿಲ್ಲ ಅಂದ್ರೆ ಮದುವೆ ಕೊಡ್ತಾರೆ. ನಮಗೆ ಏನ್ ಬೇಕಲ್ಲ ಅದನ್ನೆಲ್ಲವನ್ನೂ ಕೊಡ್ತಾರೆ. ಆದ್ರೆ ಅದನ್ನ ತಗೊಳ್ಳುವ ಭಕ್ತಿ ನಮ್ಮ ಹತ್ರ ಬೇಕು. ಭಕ್ತಿ, ಭಕ್ತಿಯಂತೆ ಶಕ್ತಿ. ನಮ್ಮಲ್ಲಿ ಭಕ್ತಿ ಹೆಂಗಿರ್ತದ ಆ ರೀತಿಯಾಗಿರ್ತಕ್ಕಂಥ ಶಕ್ತಿಯನ್ನ ಆ ದೇವರು ಖಂಡಿತವಾಗಿಯೂ ಕೊಟ್ಟೇ ತೀರ್ತಾರೆ. ಎಂಥ ಪುಣ್ಯಾತ್ಮ, ಎಂಥ ಪುಣ್ಯಾತ್ಮ ಆ ತಾಯಿ ಮಾಯಾದೇವಿ ರೇಣುಕರಲ್ಲಿ ಅಪಾರವಾಗಿರ್ತಕ್ಕಂಥ ನಿಷ್ಠೆ ಇಟ್ಟಿದ್ಲು. ಪುಣ್ಯಾತ್ಮ, ನನಗೆ ಸಂತಾನ ಭಾಗ್ಯ ಇಲ್ಲ, ಸಂತಾನ ಭಾಗ್ಯ ಇಲ್ಲ ಅಂದ್ರೆ ವರದ ಹಸ್ತದ ಆಶೀರ್ವಾದವನ್ನು ಮಾಡ್ತಾರೆ. ವರದ ಹಸ್ತದ ಆಶೀರ್ವಾದ ಮಾಡಿದ ನಂತರದಲ್ಲಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಕೂಸು ಹುಟ್ಟುತ್ತದೆ. ಆ ಕೂಸು ಹೆಣ್ಣು ಕೂಸಾಗಿತ್ತು, ಹೆಣ್ಣು ಕೂಸು. ಹೆಣ್ಣು ಕೂಸಿಗೆ ರೇಣುಕೆ ಅಂತ ಹೆಸರಿಟ್ಟಿದ್ಲು, ರೇಣುಕೆ ಅಂತ. ಆ ತಾಯಿ ಮಾಯಾದೇವಿ ಮಗಳಿಗೆ ರೇಣುಕೆ ಅಂತ ಹೆಸರಿಟ್ಟಾಳ, ರೇಣುಕೆ ಅಂತ. ಅದ್ಭುತವಾಗಿರ್ತಕ್ಕಂಥ ಮಹಿಮೆ, ಅದ್ಭುತವಾಗಿರ್ತಕ್ಕಂಥ ಮಹಿಮೆ. ಒಬ್ಬಕ್ಕೆ ಮಗಳು, ಪ್ರೀತಿ ಪಾತ್ರಳಾಗಿರ್ತಕ್ಕಂಥ ಮಗಳು, ಯಾವ ಗುರುಗಳ ಕೃಪಾಶೀರ್ವಾದದಿಂದ ಹುಟ್ಟಾಳಲ್ಲ ರೇಣುಕೆ. ಅದನ್ನ ಪ್ರತಿ ದಿವಸ ದಿವಸದಲ್ಲಿ ನಮ್ಮ ಮಕ್ಕಳಿಗೆ ನಾವು ಅದನ್ನ ಹೇಳ್ಬೇಕು. ನಮ್ಮ ಮಕ್ಕಳಿಗೆ ನಾವು ಏನು ತಿಳಿಸ್ಕೊಡ್ಬೇಕು, ಏನ್ ಹೇಳಬೇಕು, ಎಂಥದನ್ನ ಹೇಳಬೇಕು, ಅದನ್ನ ಹೇಳಿದ್ರೆ ಅವರ ಮನಸ್ಸಿನಲ್ಲಿ ಉಳಿಬೇಕು. ಇಂಥ ಪುರಾಣ, ಪ್ರವಚನ, ಮನೆಯ ದೇವರ ಪೂಜೆ ಮಾಡೋದು, ಇದನ್ನ ಕಲಿಸಬೇಕು ನಾವು ಮಕ್ಕಳಿಗೆ. ಅದನ್ನ ಕಲಿಸಿದ್ರೆ ಖಂಡಿತವಾಗಿಯೂ ಆ ಮಕ್ಕಳು ಉದ್ಧಾರ ಆಗ್ತಾರೆ. ಸ್ಕೂಲಿನೊಳಗೆ ತಮ್ಮ ನಿತ್ಯದ ಅಭ್ಯಾಸವನ್ನು ಮಾಡ್ತಾರೆ. ಅದೇ ದಾರಿಯೊಳಗೆ ಅವರು ನಡೆದು ಸದ್ದು ಮುಕ್ತರಾಗ್ತಾರೆ.
ಯಾವಾಗ ಆ ರೇಣುಕಿಗೆ ಹೇಳ್ತಾಳ, ಪ್ರತಿ ದಿವಸ ದಿವಸದಲ್ಲಿಯೂ ಕೂಡ ಆ ರೇಣುಕರ ಸ್ತೋತ್ರವನ್ನ, ಆ ರೇಣುಕರ ಪರಮ ಪವಿತ್ರವಾಗಿರ್ತಕ್ಕಂಥ ಆರಾಧನೆಯನ್ನ ತ್ರಿಕಾಲ ಬಾಧಿತವಾಗಿ ಸಣ್ಣವನಾಗಿದ್ದರೂ ಕೂಡ ಸದಾವಕಾಲದಲ್ಲಿಯೂ ಅದೇ ಮಂತ್ರಧ್ಯಾನ, ಅದೇ ಮಂತ್ರಧ್ಯಾನ. ಕುಂತ್ರ, ನಿಂತ್ರ, ಹೋದ್ರೆ, ಬಂದ್ರೆ, ನಿದ್ರೆಯನ್ನ ಮಾಡಿದ್ರೆ ಸದಾವಕಾಲದಲ್ಲಿಯೂ ಕೂಡ ಆ ರೇಣುಕರ ಆರಾಧನೆ, ರೇಣುಕರ ಆರಾಧನೆ. ಆ ತಾಯಿ ಹೆಸರು ನಾಡಿನ ತುಂಬೆಲ್ಲ ಬೆಳೆದು ಬಿಟ್ಟಿತ್ತು. ಮಾಯಾದೇವಿ ಮಗಳು ಇನ್ನೂ ವಯಸ್ಸಿಗೆ ಬಂದಾಳೆ, ಮದುವೆ ಆಗಿಲ್ಲ. ಎಂಥ ನಾಮಸ್ಮರಣೆ, ಎಂಥ ಪೂಜಾ, ಎಂಥ ದೃಷ್ಟಿ, ಛೇ, ಪ್ರಪಂಚದೊಳಗೆ ಯಾರೂ ಇಲ್ಲಪ್ಪ ಅಂಥ ಹೆಣ್ಣುಮಗಳದ, ಅಂಥ ಹೆಣ್ಣುಮಗಳು. ನಾಡಿನ ನಾನಾ ಮೂಲೆ ಮೂಲೆಗಳಲ್ಲಿಯೂ ಪ್ರಸಿದ್ಧಿಯನ್ನು ಪಡೀತಾರೆ, ಪ್ರಸಿದ್ಧಿಯನ್ನು ಪಡೀತಾರೆ. ಒಬ್ಬ ಮಗಳು, ಒಬ್ಬ ಹೆಣ್ಮಗಳು ಕಡಿಮೆ ಆಗಿತ್ತಲ್ಲ, ಒಬ್ಬ ಹೆಣ್ಮಗಳು ಕಡಿಮೆ ಆಗಿತ್ತು. ಎಲ್ಲದಾರು ನೋಡಿ ಅಂತ ಎಲ್ಲಾ ಕಡೆಗೂ ಹುಡುಕಿದ್ರು. ಮಾಯಾದೇವಿ ಮಗಳು ರೇಣುಕೆ ಅದಾಳ ಅಂತ ಗೊತ್ತಾತು. ಹೋಗ್ರಿ ತಗೊಂಡ್ ಬರ್ರಿ. ಸೈನ್ಯವನ್ನೇ ಅಟ್ಟಿದ್ರು, ಸೈನ್ಯವನ್ನು ಸೈನ್ಯವನ್ನಟ್ಟಿ ಆ ತಾಯಿ ಮಾಯಾದೇವಿ ಸದಾವಕಾಲದಲ್ಲಿಯೂ ರೋಮ ರೋಮದಲ್ಲಿಯೂ ಗುರುಗಳ ನಾಮ ಕುಣಿತಿತ್ತು, ಕುಣಿತಿತ್ತು. ಗುರುಗಳ ಸಂಜಾತಳಾಗಿರ್ತಕ್ಕಂಥವ್ರು, ಜಗದ್ಗುರು ರೇಣುಕರ ಕೃಪಾಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ಮಗಳು. ಆ ರೇಣುಕರ ಕೃಪಾಶದಿಂದ ಹುಟ್ಟಿರ್ತಕ್ಕಂಥ ಮಗಳು, ಆ ರೇಣುಕರ ನಾಮ ಸ್ಮರಣೆ ಆ ತಾಯಿಯ ಕೂದಲದಲ್ಲಿಯೂ ಕೂಡ ಪ್ರತಿ ದಿವಸ ದಿವಸ ನಿತ್ಯ ನಿತ್ಯದಲ್ಲಿ ಬೆಳೀತಿತ್ತು, ಬೆಳೀತಿತ್ತು. ನೋಡಿದರು, ನೋಡಿದೆವು ಎಲ್ಲರೂ ಎಂಥ ಧನ್ಯರು, ಎಂಥ ಧನ್ಯರು. ಮಕ್ಕಳು ಹುಟ್ಟಿದ್ರೆ ಹೆಂಗಿರ್ಬೇಕಪ್ಪ, ಮಕ್ಕಳಿದ್ರೆ ಹೆಂಗಿರ್ಬೇಕು, ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ, ಆ ಎಮ್ಮನ ನೀತೆ, ನಡತೆ, ಆಚಾರ ವಿಚಾರ ಪ್ರತಿ ದಿವಸ ದಿವಸದಲ್ಲಿ ನಾಮಸ್ಮರಣೆ, ದೇವರ ನಾಮಸ್ಮರಣೆ, ಶಿವ ಸಂಕೀರ್ತನೆ, ಇದನ್ನೆಲ್ಲವನ್ನು ನೋಡಿ ಎಲ್ಲರೂ ಮಂತ್ರಮುಗ್ಧರಾಗ್ತಿದ್ರು. ಆದ್ರೆ ಇವನಂತಾನೆ, ಒಬ್ಬ ಹೆಣ್ಮಗಳು ಕಡಿಮೆ ಬಿದ್ದಿದ್ದಲ್ಲ, ಆಕಿ ಮಗಳು ತಗೊಂಡು ಬರ್ರಿ, ಆಕಿ ಮಗಳು ತಗೊಂಡ್ ಬರ್ರಿ, ಆಕಿ ಮಗಳು ತಗೊಂಡು ಬರ್ರಿ ಅಂದ್ರೆ ಅಲ್ಲಿಗೆ ಹೋಗ್ತಾರೆ ಸೈನಿಕರು ಹೋಗ್ತಾರೆ. ಮಾಯಾದೇವಿ ಹೋಗಿರ್ತಕ್ಕಂಥವ್ರಿಗೆಲ್ಲರಿಗೂ ಕೈ ಮುಗಿತಾಳೆ, ಕೈ ಜೋಡಿಸ್ತಾಳೆ, ಅವರಿಗೆ ಕಣ್ಣೀರಿನ ಕೊಡವನ್ನು ಹರಿಸ್ತಾಳೆ, ಕಣ್ಣೀರಿನ ಕಾಲುವೆಯನ್ನು ಹರಿಸ್ತಾಳೆ. ಏನ್ ಹೇಳಿದ್ರು ಕೂಡ ಮಹಾರಾಜನ ಆಜ್ಞೆ ಆಗಿದೆ ಅಮ್ಮ, ಮಹಾರಾಜನ ಇಚ್ಛೆ ಇಚ್ಛೆ ಆದ ನಂತರದಲ್ಲಿ ಖಂಡಿತವಾಗಿಯೂ ಬಿಡೋದಿಲ್ಲ, ನಿನ್ನ ಮಗಳು ತಗೊಂಡು ಹೋಗ್ತೇವೆ, ಅಲ್ಲಿ ಆಹುತಿ ಕೊಡ್ತೇವೆ, ಆಹುತಿ ಕೊಡ್ತೇವೆ. ಹನ್ನೆರಡು ನೂರು ಜನ ಬೇಕಾಗಿತ್ತಲ್ಲ, ಹನ್ನೆರಡು ನೂರು ಜನರೊಳಗೆ ಒಬ್ಬಕ್ಕಿನ ಕಡಿಮೆ ಆಗಿತ್ತು, ನಿನ್ನ ಮಗಳು ಸಿಕ್ಕಲಲ್ಲ ಸಾಕು, ಇದಕ್ಕಿಂತ ಹೆಚ್ಚಿನ ಭಾಗ್ಯ ಬೇಡ, ಮಹಾರಾಜನ ಕೆಲಸ ಆಗಿ ಹೋಯಿತು ಅಂತ ಆನಂದ ಭರಿತವಾಗಿ ಈ ಮಗು ಎಂಥ ಮಗಳು, ಎಂಥ ಮಗಳು. ಆ ನಾಡಿನ ಜನತೆ ನೋಡಿ ಹಾಡಿ ಹರಿಸ್ತಿದ್ರು.
ನೋಡಿ ಹಾಡಿ ಹರಿಸತಕ್ಕಂಥ ಸದಾವಕಾಲದಲ್ಲಿಯೂ ತ್ರಿಪುಂಡ ಧಾರಣ, ಕೊರಳಿರ್ತಕ್ಕಂಥ ಲಿಂಗ, ಹಾಕಿಕೊಂಡಿರ್ತಕ್ಕಂಥ ರುದ್ರಾಕ್ಷಿ, ಅವಳ ಬಾಯಿಂದ ಬರತಕ್ಕಂಥ ಮಹಾಮಂತ್ರ, ಈ ಪಂಚಾಕ್ಷರಿಯ ಮಹಾಮಂತ್ರ, ಇದನ್ನೆಲ್ಲವನ್ನ ನೋಡಿದವರು ಎಂಥದಪ್ಪ, ಪೂರ್ವ ಜನ್ಮದೊಳಗೆ ಎಂಥ ಪುಣ್ಯ ಮಾಡಿರ್ಬೇಕು, ಅಂಥ ಪುಣ್ಯವನ್ನು ಮಾಡಿ ಇಂಥ ಮಗಳನ್ನ ಪಡೆದಾಳಲ್ಲ, ಇಂಥ ಮಕ್ಕಳು ಹುಟ್ಟಿದ್ರೆ ಅವರ ಮನೆತನದ ಭಾಗ್ಯ, ಅವರ ಭಾಗ್ಯ ನಾಡಿನ ತುಂಬೆಲ್ಲ ಪ್ರಸಾರವಾಗ್ತದ ಅಂತ ಆ ಸಣ್ಣವಳಾಗಿರ್ತಕ್ಕಂಥವಳನ್ನ, ವಯಸ್ಸಿಗೆ ಬಂದಿರತಕ್ಕಂಥ ರೇಣುಕೆಯನ್ನು ನೋಡಿ ಎಲ್ಲರೂ ಮಂತ್ರಮುಗ್ಧರಾಗ್ತಿದ್ರು, ಮಂತ್ರಮುಗ್ಧರಾಗ್ತಿದ್ರು. ಯಾವಾಗ ಸೈನ್ಯ ಬರ್ತದೆ ಅವಕ್ಕಿನ್ನ ಕರ್ಕೊಂಡು ಹೋಗ್ತಾರೆ. ಅವಾಗ ಮಾಯಾದೇವಿಗೆ ಆಕಾಶವೇ ಕಳಚಿ ಮೈ ಮೇಲೆ ಬಿದ್ದಷ್ಟು ದುಃಖವಾಯಿತು, ದುಃಖವಾಯಿತು. ಶಿವ ಶಿವ, ನನಗೇನೂ ಬೇಕಾಗಿಲ್ಲ ಜೀವನದೊಳಗೆ, ಒಂದೇ ಒಂದು ಸಂತಾನವನ್ನು ಕೊಡುವಂತ ರೇಣುಕರಿಗೆ ಭಯಭಕ್ತಿ ನಿಷ್ಣಾತಳಾಗಿ ಕೇಳಿದ್ರೆ, ಅಮ್ಮ ನನ್ನ ತಪಸ್ಸಿನ ಫಲವನ್ನೇ ನಿನಗೆ ಧಾರೆ ಎರಿತೀನಿ ಅಂತ ಹೇಳಿ ಒಂದು ಆಶೀರ್ವಾದ ಮಾಡಿದ್ರು. ಆ.